ಅದು ಸಿನಿಮಾ ಚೆನ್ನಾಗಿದೆ. ಸೊ ಎಲ್ಲ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅವ್ರಿಗೆ ಕನೆಕ್ಟ್ ಆಗೋ ತರ ಇದೆ ಸಿನಿಮಾ. ಸೊ ಎಲ್ಲರೂ ಬಂದು ನೋಡಿ. ಆ, ಒಂದು ಸೋಷಿಯಲ್ ಮೆಸೇಜ್ ಇದೆ. ಒಂದು ಅಮ್ಮ ಮಗ ಆ, ಅದ್ರ ಬಾಂಡಿಂಗ್ ಬಗ್ಗೆ ಒಂದು ಒಳ್ಳೆ ಸಿನಿಮಾ ಮಾಡಿದ್ದಾರೆ. ಸೊ ನೋಡಿ, ಆ, ಆಶೀರ್ವಾದ ಮಾಡಿ. ಹೊಸ ಟೀಮು ಇನ್ನೊಂದಷ್ಟು ಒಳ್ಳೆ ಸಿನಿಮಾಗಳು ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಪರ್ಸನಲಿ ಅಂದ್ರೆ ಅದೇ ನನಗೆ ಸೋಷಿಯಲ್ ಏನು ಒಂದು ಮೆಸೇಜ್ ಕೊಟ್ಟಿದಾರಲ್ಲ ಓವರ್ ಆಲ್ ಒಂದು ಸಿನಿಮಾನ, ಸೊ ಅದು ಇಷ್ಟ ಆಯ್ತು ನನಗೆ. ಯೂತ್ಸ್, ಯೂಶಲಿ ಯೂತ್ಸ್ ಮತ್ತೆ ಒಂದು ಫ್ಯಾಮಿಲಿ. ಯೂತ್ಸ್ ಅಂದ್ರೆ ಕಾಲೇಜ್ ಸ್ಟೂಡೆಂಟ್ಸ್ ಅವರೆಲ್ಲ ಡೆಫಿನೆಟ್ಲಿ ನೋಡ್ಬೇಕಾದಂತ ಸಿನಿಮಾ. ಹಂಗೆ ಒಂದು ಫ್ಯಾಮಿಲಿಗೂ ಕೂಡ ಕನೆಕ್ಟ್ ಆಗುತ್ತೆ. ಸೊ ಚೆನ್ನಾಗಿದೆ. Thank you so much.
ಜನ ಹೇಳು. ತುಂಬಾ ತುಂಬಾ ಚೆನ್ನಾಗಿತ್ತು. ಆ, ನಾವು ಫ್ಯಾಮಿಲಿ ಸಮೇತ ಬಂದ್ ನೋಡಿದ್ರಿ, ತುಂಬಾ ಇಷ್ಟ ಆಯ್ತು ಮೂವಿ. ಮಿಡ್ಲ್ ಕ್ಲಾಸ್ ಲೈಫ್, ಹುಡುಗನ ಜೀವನ ಹೆಂಗಿರುತ್ತೆ, ಸೆಟ್ಲ್ ಆಗಕ್ಕಿಂತ ಮೊದ್ಲು ಲವ್ ಮಾಡಿದ್ರೆ ಯಾವ ತರ ಇರುತ್ತೆ ಜೀವನ ಅನ್ನೋದನ್ನ ಈ ಮೂವಿಯಲ್ಲಿ ತೋರ್ಸ್ಕೊಟ್ಟಿದ್ದಾರೆ. ಆ, ತುಂಬಾ ಚೆನ್ನಾಗಿದೆ ಸರ್, ತುಂಬಾ ಇಷ್ಟ ಆಯ್ತು ಮೂವಿ. ಎಲ್ಲೂ ಬೋರ್ ಅನ್ಸಿಲ್ಲ. ಆ, ನಾವು ಮೂರ್ ಜನನು ಇಷ್ಟಪಟ್ಟು ನೋಡಿದ್ರಿ. ತುಂಬಾ ಚೆನ್ನಾಗಿದೆ movie. Thank you sir, thank you. ಚೆನ್ನಾಗಿತ್ತು. ಕ್ಲೈಮ್ಯಾಕ್ಸ್ ಇಷ್ಟ ಆಗಿದೆ.
ಕ್ಲೈಮ್ಯಾಕ್ಸ್ ತುಂಬಾ ಚೆನ್ನಾಗಿ ಬಂದಿದೆ, ಸ್ಕ್ರೀನ್ ಪ್ಲೇ ತುಂಬಾ ಚೆನ್ನಾಗಿ ಬಂದಿದೆ, ಮ್ಯೂಸಿಕ್ ತುಂಬಾ ಚೆನ್ನಾಗಿ ಬಂದಿದೆ. All the best.
Climax ತುಂಬಾ ಚೆನ್ನಾಗಿ ಬಂದಿದೆ. ಆಕ್ಟಿಂಗ್ ತುಂಬಾ ಆಕ್ಟಿಂಗ್ ಕೂಡ ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. All the best movie. Last ಅಲ್ಲಿ ಕನೆಕ್ಟ್ ಆಯ್ತು. ತುಂಬಾ ಎಮೋಷನಲಿ ತುಂಬಾ ಚೆನ್ನಾಗಿದೆ. ಸಾಂಗ್ಸ್ ಚೆನ್ನಾಗಿದೆ. ಕ್ಲಾರಿಟಿ ತೋರಿಸಿದ್ದಾರೆ. ಹುಡುಗರು ದುಡ್ಡು ಕೊಟ್ರೇನ ಲವ್ ಮಾಡೋದು, ಇಲ್ಲ ಅಂದ್ರೆ ಲವ್ ಮಾಡೋದು ಅಂತ. ಸೊ ಹುಡುಗಿಗೋಸ್ಕರ ದುಡ್ಡನ್ನ ತಗೊಬಂದು, ಅಷ್ಟು ಕಷ್ಟಪಟ್ಟು ತಗೊಬಂದು ಕೊಟ್ಟಿದ್ದಾರೆ. ಸೊ ರಿಯಾಲಿಟಿನ ತೋರಿಸಿದ್ದಾರೆ. ಚೆನ್ನಾಗಿದೆ ಮೂವಿ.
ತುಂಬಾ ಕನೆಕ್ಟ್ ಆಗೇ ಆಗುತ್ತೆ. ಆ, ಏನಂದ್ರೆ ತುಂಬಾ ವರ್ಷ ಆದ್ಮೇಲೆ, ಈಗ ಹೇಳ್ತಾ ಇದ್ರು ಯಾರು, ತುಂಬಾ ವರ್ಷ ಆದ್ಮೇಲೆ ಒಂದು ಲಿಟ್ರಲಿ ಒಳ್ಳೆ ಫೀಲ್ ಇರೋ ಸಿನಿಮಾ ನೋಡಿದ್ವಿ ಅಂತ. ಇದೇ ತರ ಕರ್ನಾಟಕದ ಜನತೆಗೆ ಅನ್ಸುತ್ತೆ, ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಸಿನಿಮಾ ನೋಡಿ ಆಚೆ ಹೋಗಿದ್ರೆ ಚೆನ್ನಾಗಿಲ್ಲ ಅನ್ನೋಕ್ ಸಾಧ್ಯ ಇಲ್ಲ. ಎಲ್ಲರೂ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿದ್ರೆ ಅವ್ರಿಗೆ ಫೀಲ್ ಆಗುತ್ತೆ.
ಸರ್, ಈಗ ಸಿನಿಮಾ ರಿಲೀಸ್ ಆಗಿದೆ. ತುಂಬಾ ಅಪ್ರೋಚ್ ಮಾಡಿದ್ದೀರಾ ಮುಂಚೆನೆ.
ಏನೇನ್ ಸರ್?
ಸಿನಿಮಾಗೆ ಸಪೋರ್ಟ್ ಬೇಕು ಅಂತ ತುಂಬಾ ಸ್ಟಾರ್ಗಳನ್ನ ಅಪ್ರೋಚ್ ಮಾಡಿದ್ರಿ, ಯಾರು ಬಂದಿಲ್ಲ. ಇವಾಗ ಸಿನಿಮಾ ರಿಲೀಸ್ ಆಗಿದೆ, ಅಟ್ಲೀಸ್ಟ್ ಇವಾಗ ಏನಾದ್ರು ಆ ಥರ ಗೆಲ್ಸಿದ್ರೆ ಒಂದು ಇಂಡಸ್ಟ್ರಿ ಗೆಲ್ಲುತ್ತೆ.
ಸರ್, ಅದು ನಿಮ್ಗೆ ಅನ್ಸಿದೆ ಅಲ್ವಾ? ನಾವು ಏನ್ ಗೊತ್ತಾ ಸರ್, ನಾವು ಇಷ್ಟು ವರ್ಷ ಇಂಡಸ್ಟ್ರಿಲಿ ಇದ್ದು ನಮ್ಮ ಸೀನಿಯರ್ಸ್ ಕಷ್ಟ ಏನು, ಅವ್ರು ಎಷ್ಟು ಬ್ಯುಸಿ ಇರ್ತಾರೆ, ಎಷ್ಟು ಸಿನಿಮಾಗಂತ ಸಪೋರ್ಟ್ ಮಾಡ್ತಾರೆ ಸರ್. ಓಕೆ, ಈಗ ನಮ್ಮ ಸಿನಿಮಾ ಚೆನ್ನಾಗಿದೆ, ಎಲ್ಲ ಜನಕ್ಕೆ ಇಷ್ಟ ಆಗ್ತಾ ಇದೆ. ಈ ಮೂಲಕ ಯಾರಿಗೋ ತಲುಪಿ ಯಾರೋ ಒಬ್ರು ಬಂದ್ರೆ ನಮಗೆ ತುಂಬಾ ನಮ್ಗೆ ಹೆಲ್ಪ್ ಆಗೇ ಆಗುತ್ತೆ. ಅದು ಸೀನಿಯರ್ಸ್ ಶೆಡ್ಯೂಲ್ಸ್ ಏನು, ಅವರ ಪರಿಸ್ಥಿತಿಗಳೇನು ನಮ್ಗೆ ಗೊತ್ತಿರಲ್ಲ. ಅವ್ರಾಗ ಅವರೇ ಬಂದು ಸಪೋರ್ಟ್ ಮಾಡಿದ್ರೆ ಅಥವಾ ನಾವು ಹೋದಾಗ ಅಪ್ರೋಚ್ ಮಾಡಿದಾಗ ಸಪೋರ್ಟ್ ಮಾಡಿದ್ರೆ ನಮಗೂ ಖುಷಿ ಆಗುತ್ತೆ. ಬಟ್ ಯಾವತ್ತೂ ನಾವು ಆ, ನಮ್ಮ ಸೀನಿಯರ್ಸ್ ಪರಿಸ್ಥಿತಿನ ಅರ್ಥ ಮಾಡ್ಕೊಬೇಕು ಅಂತ ನನ್ನ ನಮ್ಮ ಟೀಮ್ ಒಂದು ಕಾನ್ಸೆಪ್ಟ್. ನೋಡೋಣ ಸರ್, ಮುಂದಕ್ಕೆ ಏನಾಗುತ್ತೆ.
ಬಟ್ ಸರ್, ಕೆಲವೊಂದ್ಸರಿ ಸೀನಿಯರ್ ಬೇರೆ ಲ್ಯಾಂಗ್ವೇಜ್ ಸಿನಿಮಾಗಳು ನೋಡಕ್ ಹೋಗ್ತಾರೆ, ಅವ್ರಿಗೆಲ್ಲ ಸಪೋರ್ಟ್ ಮಾಡ್ತಾರೆ. ಯಾಕೆ ಆ ಥರ?
ಸರ್, ಅದು ತುಂಬಾ ಆಯಾಮಗಳಿದೆ. ನಾನು ಅಂದ್ರೆ ಮಾಡ್ತಾರೆ ಸರ್, ಖಂಡಿತ. ಯಾವತ್ತೂ ಒಳ್ಳೆ ಸಿನಿಮಾ ಕೈ ಬಿಟ್ಟಿಲ್ಲ. ನಮ್ಮ ಸಿನಿಮಾಗೂ ಸಪೋರ್ಟ್ ಮಾಡ್ತಾರೆ ಅನ್ನೋ ಕಾನ್ಫಿಡೆನ್ಸ್ ಇದೆ.
ಹಂಗೆ ನಮ್ಗೆ ಸಿನಿಮಾ ನೋಡ್ತಾ ಯಾವ್ದೋ ಹೊಸಬ್ರು ಸಿನಿಮಾ ನೋಡ್ತಾ ಇದೀವಿ ಆ ಥರ ಏನೋ ಅನ್ಸಿಲ್ಲ, ಸ್ಟಾರೇ ಮಾಡ್ತಾ ಇದ್ದಾನೆ ಆ ಥರ ಒಂದು ಲಿಟ್ರಲಿ ಫೀಲ್ ಇತ್ತು. ಆ, ಈ ತರ ಒಂದು ಅಂದ್ರೆ ಪಬ್ಲಿಕ್ ನೀವು ನೋಡಿದಾಗ ಏನ್ ಅನ್ಸುತ್ತೆ? ಪಬ್ಲಿಕ್ ಆಡಿಯನ್ಸ್ ಆಗಿ ನೀವು ಜಡ್ಜ್ ಮಾಡ್ತಾರೆ.
ಇನ್ನೇನ್ ಬೇಕು ಸರ್ ನಮ್ಗೆ? ಅದೇ ಅಲ್ವಾ ಸರ್, ಅವ್ರ ಕೂಗಾಟ ಚೀರಾಟ, ಅವ್ರು ನಮ್ಮ ಬಗ್ಗೆ ಮಾತಾಡೋವಂಥದ್ದು. ಅಂದ್ರೆ ನಮ್ಮ ಬಗ್ಗೆ ಅಂದ್ರೆ ಕತೆ, ಸಿನಿಮಾ ಬಗ್ಗೆ ಮಾತಾಡೋದು. ನಾವು ಪಾತ್ರ ಮಾಡ್ತೀವಿ, ನಮ್ಮನ್ನು ಬೆಳೆಸ್ತಾರೆ, ಅದನ್ನೆಲ್ಲ ರೈಟರ್ಸು, ಡೈರೆಕ್ಟರ್ಸು, ಪ್ರೊಡ್ಯೂಸರ್ಸ್ ಮಾಡೇ ಮಾಡ್ತಾರೆ. ಅದು ಜನಕ್ಕೆ ಇಷ್ಟ ಆಗಂಗ್ ಮಾಡ್ತಾರೆ. ಬಟ್ ಜನಕ್ಕೆ ಏನೇ ನಮ್ಮನ್ನ ಮೆರೆಸಿದ್ರು ಕತೆ ಕಥೆಯಲ್ಲಿ ಏನು ದಮ್ಮಿಲ್ಲ ಅಂದ್ರೆ ಯಾವ ಆಕ್ಟರ್ನು ಸ್ಟಾರ್ ಆಗಕ್ಕಾಗಲ್ಲ. ಸೊ ಕಥೆನೇ ಸರ್ ಸ್ಟಾರ್ ಇಲ್ಲ.
ರೀಸೆಂಟ್ ಆಗಿ ಒಂದು ಧನುಷ್ ಅವ್ರು ಹೇಳಿದ್ರು, V F X, C G, big budget ಸಿನಿಮಾಗಳು ಮಾಡೋದಕ್ಕಿಂತ ಎಮೋಷನಲಿ ಒಂದು ಸಿನಿಮಾ ಹ್ಯುಮ್ಯಾನಿಟಿ ಅನ್ನೋದು ಬೇಕಿತ್ತು ಅಂತ. ಅದು ಇಲ್ಲಿ ಈ ಸಿನಿಮಾದಲ್ಲಿ ನನಗೆ ಅದೇ ಅನ್ಸಿತ್ತು.
ನಿಮ್ಗೆ ಅನಿಸ್ತಾ ಸರ್? ಸೊ ನೋಡಿ, ಅದೇ ನಾವು ಏನಂದ್ರೆ ಸರ್, ಮೊದ್ಲಿಂದನೂ ನಾವು ಅಣ್ಣವ್ರನ್ನ ನೋಡ್ಕೊಂಡು ಬೆಳೆದಿರೋದು. ನಮ್ಮ ಟೀಮ್ ಎಲ್ಲ ಯಾವ ಯಾವ ನಮ್ಮ ಸೀನಿಯರ್ಸ್ ಇದ್ದಾರೆ, ಒಳ್ಳೊಳ್ಳೆ ಸಿನಿಮಾ ಕೊಟ್ಟಿದ್ದಾರೆ. ಏನಂದ್ರೆ ಪ್ರೊಜೆಕ್ಟ್ ಪ್ರಪಂಚ ಏನಾಗ್ಬಿಟ್ಟಿದೆ, ಈ ಸೋಷಿಯಲ್ ಮೀಡಿಯಾ ಹಾವಳಿ ನಡುವೆ ಆ, ಎಲ್ಲೂ ಏನೇ ನೀವು ಟಿವಿ ಹಾಕಿದ್ರು, ಪೇಪರ್ ಓದಿದ್ರು, ನೀವು ಯಾವುದೇ ಇನ್ಸ್ಟಾಗ್ರಾಮ್ ಏನೇ ತೆಗೆದ್ರು ಆಕ್ಸಿಡೆಂಟು, ಮರ್ಡರು, ರೇಪ್ ಇದೆ, ಎಲ್ಲ ಇದೆ, ಇಲ್ಲ ಅಂತಲ್ಲ. ಅದನ್ನ ವೈಭವೀಕರಿಸಿ ತೋರಿಸಿದಾಗ ಅಥವಾ ಅದೇ ಇಷ್ಟ ಆಗ್ತಾ ಇದೆಯನ್ನೋ ಜನಕ್ಕೆ ನಮಗೂ ಗೊತ್ತಿಲ್ಲ. ಯಾಕಂದ್ರೆ ನಿಮ್ಗೆ ಅದೇ ವ್ಯೂಸ್ ಜಾಸ್ತಿ ಆಗ್ತಾ ಇರುತ್ತೆ. ಬಟ್ ಒಳ್ಳೇದು ಏನೋ ಕೊಡ್ಬೇಕು ಸರ್. ನಾವು ಮನುಷ್ಯರಾಗಿ ಹುಟ್ಟಿದ್ಮೇಲೆ ಎಷ್ಟಾಗುತ್ತೋ ಅಷ್ಟು ಒಳ್ಳೇದು ಕೊಟ್ಬಿಟ್ಟು, ಇದ್ ನೋಡಿ ಯಾರಿಗೋ ಒಂದ್ ನಾಲ್ಕು ಜನಕ್ಕೆ ಇಲ್ಲ ಇನ್ನೂ ಇದೆ ಜೀವನ ಅಂತ ಅನ್ಸಿದ್ರೆ ನಮ್ಮ ಗೆಲುವು ಅಲ್ಲಿದೆ ಅಂತ ಅನ್ಕೊಂತೀವಿ ಸರ್. ನೋಡ್ಬೇಕು, ಇದೆಲ್ಲ ತುಂಬಾ ಆಯಾಮಗಳಿದೆ. ಆ, ಏನು ಮಾಡಕ್ಕಾಗಲ್ಲ. ನಮ್ ಕೈಲಿ ಎಷ್ಟಾಗುತ್ತೋ ಅಷ್ಟು ಒಳ್ಳೇದು ಪ್ರಾಜೆಕ್ಟ್ ಮಾಡೋಣ ಸರ್.
ಆ, ಒಳ್ಳೇದಾಗ್ಲಿ, ಸಿನಿಮಾ ಚೆನ್ನಾಗಿದೆ. ಇನ್ನೊಂದು ಸ್ಟಾರ್ಸ್ಗಳು ನಿಮ್ಗೆ ಸಪೋರ್ಟ್ ಮಾಡಬೇಕು ಅವರವರ ಪೇಜ್ಗಳಲ್ಲಿ ಆದ್ರೆ ಇನ್ವೈಟ್ ಮಾಡಿ ಟ್ರೈ ಮಾಡ್ತಾರೆ.
ಮಾಡ್ತಾರೆ ಸರ್. ನಮ್ ಖಂಡಿತ ಪ್ರಯತ್ನ ಇದೆ ಸರ್. ಎಲ್ಲಾರ್ಗು ಟ್ರೈ ಮಾಡ್ತಾ ಇದೀವಿ, ಎಲ್ರಿಗೂ ಮಾತಾಡ್ತಾ ಇದೀವಿ. ಅವರ ಬಿಸಿ ಸ್ಕೆಡ್ಯೂಲ್ ಅಥವಾ ಅವ್ರೇನ್ ಪರಿಸ್ಥಿತಿ ಇದಾರೋ ಗೊತ್ತಿಲ್ಲ. ಖಂಡಿತವಾಗ್ಲೂ ಸಿನಿಮಾ ಚೆನ್ನಾಗಿದೆ ಅಂದ್ರೆ ಬಂದು ಸಪೋರ್ಟ್ ಮಾಡೇ ಮಾಡ್ತಾರೆ. ನಾವು ಅವ್ರ ಸಪೋರ್ಟ್ಗೋಸ್ಕರ ನಾವು ಖಂಡಿತವಾಗ್ಲೂ ಕಾಯ್ತಾ ಇದೀವಿ. ನೋಡೋಣ ನಮ್ಮ ಸೀನಿಯರ್ಸ್ ಏನ್ ಮಾಡ್ತಾರೆ.
ಟ್ರೈ ಮಾಡ್ತಾರೆ. Thank you.
Thank you, thank you.
Acting ಎಲ್ಲ ಚೆನ್ನಾಗಿದೆ, ತುಂಬಾ ಆಕ್ಷನ್ ಚೆನ್ನಾಗಿ ಮಾಡಿದ್ದಾರೆ. ಆ, ಇನ್ ಮುಂದಕ್ಕೆ ಬರೋ ಫಿಲಮ್ ಇನ್ನ ಚೆನ್ನಾಗಿ ಮಾಡ್ಲಿ ಅವರು. Thank you, thank you, thank you. ಎಲ್ಲ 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 ಓಕೆ, ಯಾವ್ದು ಫೈಲರ್ ಇಲ್ಲ, ಎಲ್ಲ.
ಚೆನ್ನಾಗಿದೆ ಸರ್, ಎಲ್ಲ ಸೆಂಟಿಮೆಂಟ್ಸ್ ಚೆನ್ನಾಗಿದೆ. ಲಾಸ್ಟ್ ಎಂಡಲ್ಲೂ ಸೂಪರ್ ಆಯ್ತು. Enjoyment, heroine super. Okay, bye.
Bro, ಚೆನ್ನಾಗಿದೆ. ಓವರ್ ಆಲ್ ಸ್ಟೋರಿ ಎಲ್ಲ, ಕ್ಲೈಮ್ಯಾಕ್ಸ್ ಎಲ್ಲ, ಎಲ್ಲರೂ ಆಕ್ಟಿಂಗ್ ಅಂತೂ ತುಂಬಾನೇ ಚೆನ್ನಾಗಿದೆ. ಚಂದನ್ sir actually first movie, but first movie ತರಾನೇ ಇಲ್ಲ, ತುಂಬಾನೇ ಸೂಪರ್ ಆಗಿದೆ. ಎಲ್ಲರೂ definitely must watch. Thank you bro.
ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ. ಇಷ್ಟ ಆಯ್ತು ನನಗೆ, ತುಂಬಾ ಚೆನ್ನಾಗಿದೆ.
ನಾನು ತುಂಬ ದಿವಸ ಆಗಿತ್ತು ಫಿಲಮ್ ಥಿಯೇಟರ್ ಒಳಗೆ ಬಂದು. ಈ ಫಿಲಮ್ ಹೇಗಿದೆ ನೋಡೋಣ ಅಂತ ಬಂದೆ. ಭಾಳ ಅದ್ಭುತ ಆಗಿದೆ. ಎಲ್ಲರೂ ಕೂಡ ಫ್ಯಾಮಿಲಿ ಸಮೇತವಾಗಿ ಬಂದು ನೋಡುವಂಥ ಫಿಲಮು. ಮತ್ತೆ ತಾಯಿ ಮಗನ ಸಂಬಂಧ ಯಾವ ಥರ ಇದೆ, ಕೊನೆಯಲ್ಲಿ ಕಣ್ಣಲ್ಲಿ ನೀರು ಬರಬೇಕು, ಆ ಥರ ತೆಗೆದಿದ್ದಾರೆ. ದಯವಿಟ್ಟು ಎಲ್ಲರೂ ಬಂದು ಅವ್ರನ್ನ ಪ್ರೋತ್ಸಾಹಿಸಿ. ಭಾಳ ಅದ್ಭುತ ಆಗಿದೆ ಫಿಲಮ್.
ಸರ್, ಸಿ ಪಿಕ್ಚರ್ ಅಂತೂ ಸೂಪರ್ ಆಗಿದೆ ಸರ್. ಹಳೇ ಸ್ಟೋರಿ, ಫ್ಯಾಮಿಲಿ ಸ್ಟೋರಿ, ಕಷ್ಟ ಬೀಳೋ ಅಂಥದ್ದು ಭಾಳ ಚೆನ್ನಾಗಿದೆ. ತುಂಬ ಕಷ್ಟ ಬಿದ್ದು ಪಿಕ್ಚರ್ ತೆಗೆದಿದ್ದಾರೆ ಅನ್ಸುತ್ತೆ ನನಗೆ. ತುಂಬ ಚೆನ್ನಾಗಿದೆ ಸರ್, ಭಾಳ ಚೆನ್ನಾಗಿದೆ. ಆ, ಹಳೆ ನೆನಪುಗಳೆಲ್ಲ ನೆನೆಸ್ಕೊಬೇಕು, ಆ ಥರ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಹೀರೋಗೆ ಹ್ಯಾಂಡ್ಸಪ್ ಹೇಳ್ಬೇಕು ಬೇಕಾದ್ರೆ. ಹೀರೋ ತುಂಬಾ ಕಷ್ಟ ಬಿದ್ದಿದೆ. ಅದು ಹಳೆತನದ್ದು ಕಷ್ಟ ಬೀಳೋದು, ತಂದೆ ತಾಯಿಗೆ ತಾತಾಗೆ ತುಂಬಾ ಕಷ್ಟ ಕೊಡೋದು, ಅದೆಲ್ಲ ನೋಡಿದ್ರೆ ಬಹಳ ಕೋಪ ಬರುತ್ತೆ. ಲಾಸ್ಟಲ್ಲಿ ನೋಡಿದ್ರೆ ತುಂಬಾ ಫೀಲ್ ಆಗುತ್ತೆ. ಚೆನ್ನಾಗಿದೆ, super. Thank you, thank you.
ತೋರಿಸಿದ್ದಾರೆ.
ಬ್ರೋ, ಎಲ್ಲರೂ ಕ್ಯಾಮ್ರಾ ರೀ. ಇಲ್ಲ, ಸು- ತುಂಬಾ ಚೆನ್ನಾಗಿತ್ತು. ಆಕ್ಚುಲಿ ಲವ್ ಇಂದ ಬಿದ್ರೆ ನಾಯಿ ಪಾಡು ಅಂತ ನೀಟಾಗಿ ತೋರಿಸಿದ್ದಾರೆ. ಸೊ ಲೈಫಲ್ಲಿ ದುಡ್ಡು ಮಾಡಬೇಕು, ದುಡ್ಡು ಒಂದಿದ್ರೆ ಲವ್ ಎಲ್ಲ ಅದಾಗೆ ಬರುತ್ತೆ. ಸೊ ಫಸ್ಟ್ ಅಪ್ಪ ಅಮ್ಮಂಗೆ ಬೆಲೆ ಕೊಡಿ. ನಿಮ್ಮ ಸಾಕಾಗಿ ಇಪ್ಪತ್ತು ವರ್ಷ ಕಷ್ಟಪಟ್ಟಿರ್ತಾರೆ. ಎರಡು ವರ್ಷ ಲವ್ ಮಾಡಿ ಅವ್ರಿಗೋಸ್ಕರ ಅಪ್ಪ ಅಮ್ಮನ ಬಿಡಬೇಡಿ ಅಂತ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಆ, ತುಂಬಾ ಎಮೋಷನಲ್ ಆಗಿ ಕೂಡ ಕನೆಕ್ಟ್ ಆಗುತ್ತೆ. ಆ, ಇನ್ನೊಂದು ಫ್ರೆಂಡ್ ಸತ್ತಾಗ ಕೂಡ ಫ್ರೆಂಡು ಸತ್ತಿರೋದು ಒಂದು ಇದು ಬರಲ್ಲ, ಲವ್ ಹಿಂದೆ ಬಿದ್ದು ಸಾಯ್ತಾರೆ. ಸೊ ಒಂದೊಳ್ಳೆ ಮೆಸೇಜ್ ಇದೆ. ಖಂಡಿತ ಇದು ಒಂದೊಳ್ಳೆ ಹಿಟ್ಟಾಗುತ್ತೆ. ಅದೇ ಲವ್ ಹಿಂದೆ ಬಿದ್ದು ಸಾಯೋದನ್ನ ಬಿಟ್ಬಿಟ್ಟು ದುಡಿಯಕ್ ಹೋಗ್ಬೇಕು. ಒಳ್ಳೆ ಮೆಸೇಜ್. ಅದನ್ನ ಕಲ್ತ್ರೆ ನಮ್ಮ ದೇಶನೂ ಉದ್ಧಾರ ಆಗುತ್ತೆ, ಅವರು ಉದ್ಧಾರ ಆಗುತ್ತೆ. ಇಲ್ಲ, ಸಖತ್ತಾಗಿದೆ. ಅದು ಫಸ್ಟ್ ಟೈಮ್ ಆಕ್ಟ್ ಮಾಡ್ತಾ ಇದೀರ ಅಂತ ಅನ್ಸಿಲ್ಲ, ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ.
ಏನೇ ಓಕೆ, ಮೂವಿ ಚೆನ್ನಾಗಿತ್ತು. ಸಕ್ಕತ್ತಾಗಿ ಆಕ್ಟ್ ಮಾಡಿದ್ದಾರೆ. ಎಲ್ಲ ಥಿಯೇಟರ್ಗೆ ಬಂದು ನೋಡಿ. ಲೈಫಲ್ಲಿ ಸೆಟ್ಲ್ ಆದ್ಮೇಲೆ ಮದುವೆ ಆಗ್ಬೇಕು ಅಂತ ಇದ್ರಲ್ಲಿ ತೋರಿಸ್ಕೊಟ್ಟಿದ್ದಾರೆ. ತುಂಬಾನೇ ಚೆನ್ನಾಗಿದೆ. ನಂಗಂತೂ ತುಂಬಾನೇ ಇಷ್ಟ ಆಯ್ತು. ಎಲ್ಲ ಥಿಯೇಟರ್ಗೆ ಬಂದು ನೋಡಿ. Thank you.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಬಸ್ಸು. ಅಪ್ಪ ಅಮ್ಮ ಎಷ್ಟು ಕಷ್ಟಪಡ್ತಾರೆ, ಮಕ್ಕಳು ಇಲ್ದೆ, ಕೆಲಸ ಇಲ್ಲದೆ ಹುಡುಗರು ಯಾವ ಥರ ಲವ್ ಮಾಡ್ತಾರೆ, ಎಷ್ಟು ದುಡ್ಡಿಗೆ ಎಷ್ಟು ಕಷ್ಟಪಡ್ತಾರೆ. ಲಾಸ್ಟ್ ಸೀನ್ ಮಾತ್ರ ಸೂಪರ್ ಆಗೈತೆ, ಅಳು ಬಂದ್ಬಿಡುತ್ತೆ. Thank you bus.
ಆಯ್ತು, ಕ್ಲೈಮ್ಯಾಕ್ಸ್ ಚೆನ್ನಾಗಿತ್ತು. Last connecting mother.
Climax ಇಷ್ಟ ಆಯ್ತು. ಮೂವಿ ಫುಲ್ ಚೆನ್ನಾಗಿದೆ. ಲಾಯಲ್ಟಿ.